ನಮ್ಮ ಈ ಬದುಕಿನಲ್ಲಿ ಹಲವಾರು ಶತ್ರುಗಳು, ಹಲವಾರು ಕಷ್ಟಗಳು ಏನೆಲ್ಲ ಬರ್ತಾ ಹೋಗ್ತವೆ. ನಾವು ಹೆದರಿ ಹೋಗತಕ್ಕಂಥ ಕೆಲಸವನ್ನು ನಾವು ಮಾಡಬಾರ್ದು. ನಾವು ಧೈರ್ಯವಾಗಿ ನಿಂತು ಹೆದರಿಸಬೇಕು. ಇಲ್ಲಾಂದರೆ ನಾವು ಜೀವನವನ್ನು ಮಾಡೋಕ್ಕಾಗೋದಿಲ್ಲ, ಹೆದರಿ ಓಡಿ ಹೋಗಬೇಕಾಗತ್ತೆ. ಒಂದು ಇದಕ್ಕೆ ನಿದರ್ಶನಪ್ಪ ಅಂದರೆ, ನಿದರ್ಶನದ ಒಂದು ಕತೆ. ವಿವೇಕಾನಂದರು ಒಂದು ಸಲ ಆಶ್ರಮಕ್ಕೆ ಹೋಗ್ತಾ ಇರ್ತಾರೆ. ಹೋಗ್ತಾ ಇರ್ಬೇಕಾದ್ರೆ ಅವ್ರನ್ನ ಕೋತಿಗಳು ಓಡಿಸ್ಕೊಂಡು ಹೋಗ್ತಾ ಇರ್ತವೆ ಕಚ್ಚೋದಕ್ಕೆ ಅಂತ ಹೇಳ್ಬಿಟ್ಟು. ಹೋಗ್ತಾ ಹೋಗ್ತಾ ಹಿಂಡು ಜಾಸ್ತಿ ಆಗೋಗ್ಬಿಡುತ್ತೆ. ಇವರೇ ಮಾಡ್ತಾರೆ, ಓಡ್ತಾ ಇರ್ತಾರೆ ಹೆದರ್ಕೊಂಡು. ಕೊನೆಗೆ ಓಡ್ತಾ ಓಡ್ತಾ ಏನು ಮಾಡ್ತಾರೆ, ಯೋಚನೆ ಮಾಡ್ತಾರೆ, ಯಾಕೆ ನಾನು ಓಡೋಗ್ತಾ ಇದ್ದೀನಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಅವರೇ ಮಾಡ್ತಾರೆ, ಹಾಗೆ ನಿಂತ್ಕೊಂಡ್ಬಿಟ್ಟು ಈ ಓಡಿಸ್ಕೊಂಡು ಬರ್ತಾ ಇದ್ದಂಥ ಕೋತಿಗಳನ್ನು ಹಿಂದಕ್ಕೆ ತಿರುಗಿ ನೋಡಿಕೊಂಡು ದುರ್ಗುಟ್ಕೊಂಡು ನೋಡ್ಕೊಂಡು ನಿಂತಾರೆ. ಆ ದೃಷ್ಟಿಯನ್ನು ಅವ್ರ ಮೇಲೆ ಬಿಟ್ಬಿಡ್ತಾರೆ. ಸರಿ, ಹಂಗೆ ನೋಡ್ತಾ ನಿಂತ್ಕೊಂಡಾಗ ಕೋತಿಗಳು ಕೂಡ ನಿಂತ್ಕೊತವೆ, ಅವು ಅಟ್ಯಾಕ್ ಮಾಡೋದಿಲ್ಲ. ಅವು ನೋಡ್ತಾ ನೋಡ್ತಾ ಅವೇ ಮಾಡ್ತಾ ಒಂದೊಂದೇ ಒಂದೊಂದೇ ಎಲ್ಲ ಹೊರಟೋಗ್ಬಿಡ್ತವೆ. ಅವು ಕಚ್ಚೋದಕ್ಕೆ ಬರೋದಿಲ್ಲ, ಏನೂ ಇಲ್ಲ. ಹಾಗೆಯೇ ಅವರು ನಿಂತ್ಕೊಂಡು ನೋಡಿ ಆದಮೇಲೆ ಅವು ಹೋಗ್ತವೆ. ಅಂದರೆ ಇದರಿಂದ ತಿಳ್ಕೊಬೇಕಾಗಿರೋದೇನಪ್ಪ ಅಂದರೆ, ಕಷ್ಟಗಳು ನಾವು ಬಂದಾಗ, ಶತ್ರುಗಳು ಬಂದಾಗ ನಾವು ಓಡಿ ಹೋಗಬಾರ್ದು. ಓಡಿ ಹೋದಾಗ ನಮ್ಮ ಹಿಂದೆ ಓಡಿಸ್ಕೊಂಬರ್ತಕ್ಕವರಿಗೆ ಖುಷಿ ಅನಿಸುತ್ತೆ. ನಿಂತ್ಕೊಂಡಾಗ ಓ, ಇವರು ಧೈರ್ಯವಾಗಿ ಎದುರಿಸತಕ್ಕಂಥ ಶಕ್ತಿ ಇವರಲ್ಲಿದೆ ಅಂತ ಹೇಳ್ಬಿಟ್ಟು ಅವು ಕೂಡ ಓಡಿ ಹೋಗಿಬಿಡ್ತವೆ. ಅದೇ ರೀತಿಯಲ್ಲಿ ಜೀವನದಲ್ಲಿ ನಾವು ಖುಷಿಯಾಗಿ ಇರಬೇಕು ಅಂತಂದರೆ ನಾವು ಓಡಿ ಹೋಗ್ದೇ ಎಲ್ಲದನ್ನು ಕೂಡ ಎದುರಿಸ್ತಕ್ಕಂಥ ಶಕ್ತಿ ಇರಬೇಕು. ನಾವು ನಿಂತು ದೃಷ್ಟಿಯನ್ನು ಅವುಗಳ ಮೇಲೆ ಬಿಟ್ಟರೆ, ಧೈರ್ಯವಾಗಿ ನಿಂತರೆ ಎಲ್ಲದೂ ಕೂಡ ಹೊರಟೋಗುತ್ತೆ. ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ. ಧನ್ಯವಾದಗಳು.